CholeBhature ಸಿಗುತ್ತಂತೆ.
ಸರ್, ಇದು ಛೋಲೆ ಇದೆ, ಚಿಕ್ ಪೀಸ್ ಪ್ಯಾಕೆಟ್ ಮೇ.
ಓಕೆ, ಅರ್ಧ ಲೀಟ್ರು ಮತ್ತೆ ಬೇಯುತ್ತೆ.
ಹಾಂ,
ಈಗ ರೆಡಿ ಆಯ್ತಲ್ವಾ ಸರ್?
ಕರೆಕ್ಟ್ ಸರ್, ರೆಡಿ ಆಯ್ತು.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತು ನಮ್ಮ ಬೆಂಗಳೂರಿನ JP ನಗರದ Marenahalliಯ 21ನೇ ಮುಖ್ಯ ರಸ್ತೆಯಲ್ಲಿರುವಂತಹ ಶ್ರೀ ರೇಣುಕಾ ಪ್ರಸನ್ನ ಥಿಯೇಟರ್ ಬಳಿ ಇದ್ದೀನಿ. ಕಾರಣ ಇಷ್ಟೇ, ಇಲ್ಲೇ ಪಕ್ಕದಲ್ಲೇ ಒಂದು ಹೋಟೆಲ್ನಲ್ಲಿ ದೆಹಲಿ ಶೈಲಿಯ ಅತ್ಯದ್ಭುತವಾದಂತಹ CholeBhature ಸಿಗುತ್ತಂತೆ. ಅದನ್ನು ಕೇಳಿದ ಕ್ಷಣ ನನ್ನ ಕಿವಿ ಅರಳಿತು. ಹಾಗೇನೆ ಆ ಹೋಟೆಲ್ ಯಾವುದು ಅಂತ ತಮಗೆ ಇವತ್ತು ತೋರಿಸುವಂತಹ ಬಯಕೆ ನಂದು. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಹೋಗ್ಬಿಟ್ಟು ಅದು ಯಾವ ಹೋಟೆಲ್ ಅಂತ ನೋಡೋಣ. ಜೊತೆಗೆ ಅಲ್ಲಿ ಛೋಲೆ ಬಟೋರೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನುವಂತಹ ರೆಸಿಪಿಯನ್ನು ಕೂಡ ತಮಗೆ ಈ ಒಂದು ಸಂಚಿಕೆಯ ಮೂಲಕ ತೋರಿಸ್ತಾ ಇದ್ದೀನಿ. ಬನ್ನಿ. ಇದೇ ನೋಡಿ ಆ ಒಂದು ಹೋಟೆಲ್ಲು. ಇಲ್ಲೇ ಡೆಲ್ಲಿ ಶೈಲಿಯ CholeBhature ಮತ್ತು ಇನ್ನಿತರ ತಿನಿಸುಗಳು ನಮಗೆ ತಿನ್ನೋದಕ್ಕೆ ಸಿಗುತ್ತೆ. ಬನ್ನಿ ಒಳಗೆ ಹೋಗ್ಬಿಟ್ಟು ಯಾವ ರೀತಿ ತಯಾರಿ ನಡೀತಾ ಇದೆ ಅಂತ ನೋಡೋಣ. ಮತ್ತು ನಂತರ ಇಲ್ಲಿಯ ಛೋಲೆ ಬಟೋರೆಯ ರುಚಿಯನ್ನು ಕೂಡ ಇವತ್ತು ನಾವು ಸವಿದು ನೋಡೋಣ. ಬನ್ನಿ. ಸೊ ಬನ್ನಿ ವೀಕ್ಷಕರೇ, ಈಗ ಚೋಟೂರೆ ಹೋಟೆಲ್ನ ಮಾಲೀಕರಾದಂತಹ ಶುಭಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. Welcome to Choture sir.
Thank you, thank you sir. ಹೇಗಿದೆ ಸರ್ ಜನರ ರೆಸ್ಪಾನ್ಸ್ ಹೇಗಿದೆ?
ಜನರಲ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಹಾಂ,
ಅದು people are liking the product.
ChandiniChowk ಬಗ್ಗೆ ತುಂಬ ಕೇಳಿದ್ದೀನಿ.
Correct sir, correct.
ಅಲ್ಲಿಯ ಒಂದು ಫೇಮಸ್ ಅಂತೆ ಈ CholeBhature ಆಗಿರ್ಬೋದು, ಬೇರೆ ಎಲ್ಲ ನೀವೇನು ತಿಂಡಿಗಳನ್ನು ಚಾಟ್ಸ್ ಮಾಡಿ, ಇದು ಅದೇ ಕಾನ್ಸೆಪ್ಟ್ ಅಲ್ವಾ ಸರ್?
Chaats same concept sir, same concept.
Chandini ಚೌಕಲ್ಲಿ ಏನು ಸಿಗುತ್ತೋ ಅದೇ ಟೇಸ್ಟು.
ಸರಿ ಸರ್, ಸೇಮ್ ಸೇಮ್ ಕರೆಕ್ಟ್.
ಹಾಂ ಹೌದು. ಸೊ ಇಲ್ಲಿ ಪ್ರತಿನಿತ್ಯ ಏನೇನು ಸಿದ್ಧಗೊಳ್ಳುತ್ತೆ ಸರ್? ಏನೇನು ಐಟಮ್ಸ್ ಸಿಗುತ್ತೆ ನಮಗೆ?
ಮೇನ್ ಐಟಮ್ CholeBhature ಇದೆ, ಪರಾಠಾಸ್ ಇದೆ, ಪರಾಠ ಆಲೂ ಪರಾಠ, ಆನಿಯನ್ ಪರಾಠ, ಪನೀರ್ ಪರಾಠ, ಮೇಥಿ ಪರಾಠ.
ಓಕೆ ಓಕೆ, ಓಹೋ, ಹೆಲ್ದಿ ಆಪ್ಷನ್ಸ್.
ಹೆಲ್ದಿ ಆಪ್ಷನ್ ಇದೆ, ತುಂಬ ಹೆಲ್ದಿ ಆಪ್ಷನ್. ಮೇಥಿ, ಪಾಲಕ್ ಅನ್ನೋದು ಚಾಟ್ಸ್, ಡೆಲ್ಲಿ ಚಾಟ್ಸ್ ಇದೆ, ಆಲೂ ಟಿಕ್ಕಿ, ಫುಲ್ ರಸಗುಲ್ಲ, ರಸಮಲಾಯಿ ತುಂಬ ಫೇಮಸ್ ಆಗಿದೆ.
ಹಾಂ, ಓಕೆ. ಇವಾಗ ಕಿಚನ್ನಿಗೆ ಹೋಗ್ಬಿಟ್ಟು ವೀಕ್ಷಕರೇ ಯಾವ ರೀತಿ ಇಲ್ಲಿ CholeBhature ಸಿದ್ಧಗೊಳ್ಳುತ್ತೆ ಅಂತ ನೋಡೋಣ.
ಬನ್ನಿ ಸರ್. ಸರ್, ಇದು ಛೋಲೆ ಇದೆ, ಚಿಕ್ ಪೀಸ್.
ಓಕೆ, ಸೊ ಇದನ್ನ ರಾತ್ರಿ ನೀವು ನೀರಲ್ಲಿ ನೆನೆಸಿಟ್ಕೊಂಡಿದ್ರಿ.
Correct sir.
ಇದು ಡ್ರೈಡ್ ಬೆಟ್ಟದ ನೆಲ್ಲಿಕಾಯಿನ ನೀವು ನೀರಲ್ಲಿ ನೆನೆಸಿಟ್ಟು ಇದನ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀರಾ?
ಹಾಂ, ಕರೆಕ್ಟ್ ಸರ್. ಇದು
ಓಕೆ. ಸೊ ಇದು ಎಷ್ಟಿದೆ ಸರ್ ಕ್ವಾಂಟಿಟಿ? ಎಷ್ಟು ಆಮ್ಲನ ನೀರಿಗೆ ಹಾಕಿದ್ರಿ?
ಸರ್, ಇದು ಆಲ್ಮೋಸ್ಟ್ 200-250 ಗ್ರಾಮ್ ಆವ್ಲಾಗೆ ಆಲ್ಮೋಸ್ಟ್ 2 ಲೀಟರ್ ವಾಟರ್ ಇದೆ.
1/4 kg ಅಷ್ಟಿತ್ತು. ಓಕೆ, ಇದು ಚೆನ್ನ ಒಂದು 1.5 kg ಇತ್ತಲ್ಲ ಸರ್?
ಹಾಂ, 1.5 kg, small small batches we prepare.
1.5 kg. Okay okay. ಈಗ ನೆನೆಸಿಟ್ಕೊಂಡಿರುವಂತಹ ಚೆನ್ನಾನ ಆಮ್ಲ ನೀರಲ್ಲಿ ಈ ರೀತಿ ಬೆರೆಸಲಾಗುತ್ತೆ.
और
ಎಷ್ಟು ಸುಮಾರು ಒಂದು 8 ಅವರ್ಸ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀರಾ sir?
Almost sir 8 to 9 hours correct.
8 to 10 hours ಅಂತ ಹೇಳ್ಬೋದು. ಓಕೆ
So mainly for flavouring ಇದು ತೇಜ್ ಪತ್ತ ಪಲಾವ್ ಇದೆ, ತೇಜ್ ಪತ್ತ,
ಓಕೆ, ಪಲಾವ್ ಎಲೆ ಇದೆ. ಓಕೆ, ಆಮೇಲೆ ಲವಂಗ ಇದೆ, ಚಕ್ಕೆ ಇದೆ, ಆಮೇಲೆ ಏಲಕ್ಕಿ ಇದೆ.
ಲವಂಗ ಇದೆ, ಹಾಂ, ಚಕ್ಕೆ ಇದೆ, ಏಲಕ್ಕಿ ಇದೆ.
ಸೊ ಎಷ್ಟೆಷ್ಟಿದೆ ಸರ್ ಇದು ಅಂದಾಜು?
Almost 50 grams.
Okay okay, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾರೆ ಇದಕ್ಕೆ. ಇಷ್ಟು ಒಂದು 1 ಟೇಬಲ್ ಸ್ಪೂನ್ನಷ್ಟು ಹಾಕೊಂಡ್ರೆ ಸರ್ ಉಪ್ಪು.
ಹಾಂ
ಈಗ ಒಂದು 3 ವಿಸಲ್ ಆಗಬೇಕಲ್ವ ಸರ್ ಇದು?
ಹಾಂ, ಕರೆಕ್ಟ್.
ಓಕೆ, ಸೊ ಈಗ ಮುಂದೆ ಬಟೋರಾ ರೆಡಿ ಆಗ್ತಾ ಇದೆಯಲ್ಲ ಸರ್?
ಹಾಂ, ಕರೆಕ್ಟ್ ಸರ್. ಇದು ಮೈದಾ ಆಲ್ಮೋಸ್ಟ್ 2 kg.
ಓಕೆ, ಇದು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀರಾ? ಸೊ 2 kg ಇದೆ.
ಹಾಂ ಸರ್, ಇದು ಬಾಂಬೆ ರವಾ ಇದೆ.
ಓಕೆ, ಬಾಂಬೆ ರವಾನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ.
Correct ಕರೆಕ್ಟ್.
ಅದು ಎಷ್ಟು ಸರ್? ಒಂದು ಎಷ್ಟು ಕ್ವಾಂಟಿಟಿ ಹಾಕ್ತೀರಾ? ಒಂದು 2 ಮುಷ್ಟಿ ಅಷ್ಟಾ?
100 ಗ್ರಾಮ್.
ಹಾಂ, ನೀವು ಈಸ್ಟನ್ನು ಬಳಸೋದಿಲ್ಲ, ಸೊ ಹೆಲ್ತಿಗೆ ಒಳ್ಳೇದಲ್ಲ ಅದು, ಅದಕ್ಕೋಸ್ಕರ.
ಕರೆಕ್ಟ್, क्योंकि वो करेक्ट. तो for fermentation we go for natural process.
Okay
The sugar and ಮೊಸರೆ,
ಓಕೆ, ಸೊ ನೈಸರ್ಗಿಕವಾಗಿ ಇದನ್ನು ಹುದುಗಿಸುವಂಥದ್ದು. ಈಗ ಸ್ವಲ್ಪ ಉಪ್ಪನ್ನು ಹಾಕೊಳ್ತಾ ಇದ್ದೀರಾ, ಒಂದು ಸ್ವಲ್ಪ ಮೊಸರನ್ನು ಹಾಕೊಳ್ತಾ ಇದ್ದಾರೆ.
ಸಾಲ್ಟ್
ಮೊಸರು ಎಷ್ಟು ಹಾಕೊಳ್ತೀರಾ sir?
sir, almost half packet में.
ಅರ್ಧ ಲೀಟ್ರು.
हाँ
ಬಿಸಿ ನೀರನ್ನು ಹಾಕೊಳ್ತಾ ಇದ್ದಾರೆ.
हाँ ಸರ್.
ಎಷ್ಟಿದೆ ಸರ್ ಇದು ನೀರು?
ನೀರು ಆಲ್ಮೋಸ್ಟ್ 2 ಲೀಟರ್ಸ್.
2 ಲೀಟ್ರ್ ಇದೆ.
ಹಾಂ, 1.5 litre to 2 litres sir.
Okay, so ಎಷ್ಟು ಬಟೋರೆ ಆಗುತ್ತೆ ಸರ್ ಇಷ್ಟು ಹಿಟ್ಟಲ್ಲಿ? ಒಂದು 30.
30 ಪೀಸ್ ಆಗುತ್ತೆ.
ಓಕೆ, 30. ಅದು ದೊಡ್ಡ ಸೈಜಲ್ಲಿ ನೀವು ಮಾಡೋದ್ರಿಂದ ಇಷ್ಟು ಹಿಟ್ಟು ಬೇಕಾಗುತ್ತೆ. ಸೊ ಕಸ್ಟಮರ್ಸ್ ಬಂದಂಗೆ ನೀವು ಆಗಾಗ ಇಷ್ಟಿಷ್ಟು ಮಾಡಿಕೊಂಡು ಬಡಿಸ್ತಾ ಇರ್ತೀರಾ.
Correct sir, full fresh
ಫ್ರೆಶ್ಶೇ ಮಾಡೋದು, ಹಿಟ್ಟನ್ನು ಇವ್ರು ಯಾವುದೇ ಕಾರಣಕ್ಕೂ ಕಲಸಿಡೋದಿಲ್ಲ. ಶುಭಮ್ ಅವರು ತಾವೇ ಕಿಚನಲ್ಲಿದ್ದು ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೀತಾ ಇದೆಯಾ ಅನ್ನೋದನ್ನು ಖಾತ್ರಿ ಪಡಿಸ್ಕೊಳ್ತಾ ಇದ್ದಾರೆ. ಸೊ ಆಗಾಗ ಬೇಕಾದಷ್ಟು ನೀರನ್ನು ಮತ್ತೆ ಸೇರಿಸ್ಕೊಳ್ತಾ ಇದ್ದಾರೆ. ಸೊ ಬಿಸಿನೀರನ್ನು ಹಾಕೊಳ್ಳೋದ್ರಿಂದ ಏನಾಗುತ್ತೆ ಸರ್? ಏನು ಚೇಂಜಸ್ ಆಗುತ್ತೆ?
ಸರ್. ಸಾಫ್ಟ್ನೆಸ್ ಮತ್ತು ಹಾಂ, ಸಾಫ್ಟ್ನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತಾ? ಓಕೆ, ಓ, ಸ್ವಲ್ಪ ಬೇಗ ಫರ್ಮೆಂಟ್ ಆಗುತ್ತೆ.
ನೆಕ್ಸ್ಟು ಫರ್ಮೆಂಟೇಷನ್ಗೆ ಹೆಲ್ಪ್ ಆಗುತ್ತೆ ಸರ್. ಕರೆಕ್ಟ್.
ಇದನ್ನು ಚೆನ್ನಾಗಿ ನಾದ್ಕೊಳ್ಳೋದ್ರಲ್ಲೇ ಇರೋದು ನೋಡಿ, ಎಷ್ಟು ಒಂದು ಶ್ರಮವನ್ನು ಪಟ್ಟು ಇವರು ಇದನ್ನು ಹಿಟ್ಟನ್ನು ನಾದ್ತಾ ಇದ್ದಾರೆ. ಸೊ ಇವಾಗ ಹಿಟ್ಟು ಕಲಸಿ ಆಗಿದೆ, ಈ ಒಂದು ಹದಕ್ಕೆ ಬಂದಿದೆ. ಆಯ್ತಾ ಸರ್? ಇವಾಗ ಇದು ಯಾವ ಹಂತದವರೆಗೂ ಇದನ್ನು ನಾದಬೇಕು ಅಂತಂದರೆ ಮಧ್ಯ ಮಧ್ಯೆಯಲ್ಲಿ ರಂಧ್ರಗಳು ಫಾರ್ಮ್ ಆಗಿವೆ, ತಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಒಂದು ಹಂತದವರೆಗೂ ಇದನ್ನು ಚೆನ್ನಾಗಿ ನಾದ್ಬಿಟ್ಟು ಈಗ ಇದನ್ನು 1ರಿಂದ 1.5 ತಾಸು ಹಾಗೇನೆ ಬಿಟ್ಬಿಡ್ತಾರೆ ಅಲ್ವಾ ಸರ್? ರೆಸ್ಟ್ ಬಿಟ್ಬಿಡ್ತೀರಾ.
ಹಾಂ, correct sir,
ಸೊ ಲೈಟಾಗಿ ಬಟ್ಟೆನ ಒದ್ದೆ ಮಾಡಿ ಆದರೂ ಆಯಿತು ಅಥವಾ ಹಾಗೆ ಆದರೂ ಆಯಿತು, ಈ ರೀತಿ ಬಟ್ಟೆನ ಮುಚ್ಚಿಬಿಡ್ತಾರೆ. ಸೊ ಈಗ ಫರ್ಮೆಂಟ್ ಆಗುತ್ತಲ್ವ ಸರ್?
correct sir, correct sir.
ಈ ಟೈಮಲ್ಲಿ ಫರ್ಮೆಂಟ್ ಆಗುತ್ತೆ.
ಇದು
ಸೊ ಹೆಚ್ಚು ಟೈಮ್ ಬಿಟ್ಟಷ್ಟು ಇನ್ನೂ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ.
ಸೊ ಏನು ಚೆನ್ನಾಗಿತ್ತಲ್ಲ, ಅದು ಚೆನ್ನಾಗಿ ಈ ಆಮ್ಲ ರಸದಲ್ಲಿ ಚೆನ್ನಾಗಿ ಬೆಂದಿದೆ.
ಒಂದು 10 ನಿಮಿಷ ಇದನ್ನು ಇದೇ ರೀತಿ ಬೇಯಿಸ್ತಾರೆ, ಇದರಲ್ಲಿರುವಂತಹ ನೀರಿನ ಅಂಶ ಸಂಪೂರ್ಣವಾಗಿ ಹೋಗೋವರೆಗೂ.
ಜೊತೆಗೆ ಗರಂ ಮಸಾಲ ಕೂಡ ತನ್ನ ಫ್ಲೇವರನ್ನು ಬಿಟ್ಟಿದೆ. ಈ ರೀತಿ ಚೆನ್ನಾಗಿ ಮೆತ್ತಗಾಗಿದೆ. ಸೊ ಅದಕ್ಕೋಸ್ಕರ ಇವರು 3 ವಿಸಲ್ನ ಹೊಡೆಸ್ಕೊಂಡ್ರು.
ಚೋಲೆಗೆ ಹಾಕುವಂತಹ ಏನು ಟೊಮೆಟೊ ಈರುಳ್ಳಿ ಪೇಸ್ಟನ್ನು ಇವರು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೋಸ್ಕರ ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿಯನ್ನು ಸಣ್ಣದಾಗಿ ರುಬ್ಕೊಂಡಿದ್ದಾರೆ ಮಿಕ್ಸಿಯಲ್ಲಿ. ಹಾಗೆಯೇ ಟೊಮೆಟೊನ ಕೂಡ ಅದರ ಅರ್ಧ ಪ್ರಮಾಣದ ಟೊಮೆಟೊ ಇಲ್ಲಿ ಬೇಕಾಗುತ್ತೆ, ಅದನ್ನು ಕೂಡ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿರುವಂಥದ್ದು. ಇದಕ್ಕೆ ಒಣ ಮಸಾಲೆಗಳು ಬೇಕಾಗುತ್ತೆ, ಪಲಾವ್ ಎಲೆ ಬೇಕಾಗುತ್ತೆ, ಹಾಗೆಯೇ ಏಲಕ್ಕಿ ಬೇಕಾಗುತ್ತೆ, ಚಕ್ಕೆ ಬೇಕಾಗುತ್ತೆ, ಲವಂಗ ಬೇಕಾಗುತ್ತೆ, ಹಾಗೆಯೇ ಸ್ವಲ್ಪ ಜೀರಿಗೆ ಬೇಕಾಗುತ್ತೆ.
ಸೊ ಎಷ್ಟು ಈರುಳ್ಳಿ ತೊಗೊಂಡಿರ್ತಾರೋ ಅದರ ಅರ್ಧ ಪ್ರಮಾಣದಷ್ಟು ಟೊಮ್ಯಾಟೊ.
ಇದೆಲ್ಲವನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇವರು ಕಣ್ಣಳತೆಯಲ್ಲಿ ತಗೊಳ್ಳೋದಂತೆ ಬಳಕೆ ಆಗುತ್ತೆ. ಮೊದಲಿಗೆ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡ್ರು. ಆಮೇಲೆ ಇವರು ತಗೊಂಡಿರುವಂತಹ ಏನು ಒಣ ಮಸಾಲೆಗಳಿದೆಯಲ್ಲ ಅದೆಲ್ಲವನ್ನು ಹಾಕ್ಕೊಳ್ತಾರೆ. ಮೊದಲಿಗೆ ಪಲಾವ್ ಎಲೆ, ಏಲಕ್ಕಿ, ಲವಂಗ, ಜೀರಿಗೆ ಇದೆಲ್ಲವೂ, ಹಾಗೆಯೇ ಚಕ್ಕೆ. ನಂತರ ಈರುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಒಂದು 3 ಸ್ಪೂನ್ನಷ್ಟು ಹಾಕ್ಕೊಂಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ಈಗ ಇದನ್ನು ಒಂದು 10-15 ನಿಮಿಷ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದಕ್ಕೆ ಟೊಮೆಟೊ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಪೇಸ್ಟು ಚೋಲೆಯ ಜೊತೆ ಬೆರೆತಾಗ, ಚೋಲೆ ಮಾಡುವಾಗ ಅದಕ್ಕೆ ಒಂದು ವಿಶಿಷ್ಟವಾದಂತಹ ಸ್ವಾದವನ್ನು ಕೊಡುತ್ತೆ. ಸೊ ಇದು ಇನ್ನೂ 10-15 ನಿಮಿಷ ಮತ್ತೆ ಬೇಯುತ್ತೆ ಚೆನ್ನಾಗಿ. ಹಿಂಗಿನ ಪುಡಿಯನ್ನು ಸ್ವಲ್ಪ ತಗೊಂಡು ಇವರು ಏನು ಮಾಡ್ತಾರೆ ಅಂದರೆ ನೀರಿಗೆ ಹಾಕ್ಕೊಳ್ತಾರೆ. ನೀರಿನ ಜೊತೆಗೆ ಬೆರೆಸಿ ಅದನ್ನು ಹಿಂಗಿನ ನೀರನ್ನು ಹಾಕ್ಕೊಳ್ತಾ ಇದ್ದಾರೆ. ಸುಮಾರು 1ರಿಂದ 1.5 ಸ್ಪೂನ್ನಷ್ಟು ಅರಿಶಿನವನ್ನು ಹಾಕ್ಕೊಂಡ್ರು. ಈಗ ಮುಂದೆ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಸುಮಾರು 2 ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದಾರೆ. ಅದನ್ನು ಕೂಡ 2 ಸ್ಪೂನ್ನಷ್ಟು ಇವರು ಹಾಕ್ಕೊಂಡಿರುವಂಥದ್ದು. ಇದಕ್ಕೆ ಧನಿಯಾ ಪುಡಿಯನ್ನು ಇವರು ಹಾಕ್ಕೊಳ್ತಾ ಇದ್ದಾರೆ ಮುಂದೆ. ಅದನ್ನು ಕೂಡ 2 ಸ್ಪೂನ್ನಷ್ಟು ಇವ್ರು ಹಾಕ್ಕೊಂಡ್ರು. ಎಲ್ಲವನ್ನ ಹಾಕಿ ಈಗ ಮತ್ತೊಮ್ಮೆ ಸ್ವಲ್ಪ ಕೈ ಆಡ್ಕೊಳ್ಳೋದು. ಮುಂದೆ ಇದಕ್ಕೆ ಜೀರಿಗೆ ಪುಡಿಯನ್ನು ಇವರು ಹಾಕ್ಕೊಳ್ತಾ ಇದ್ದಾರೆ. 1 ಸ್ಪೂನ್ ಸಾಕು ಅಂತ ಹೇಳಿದರು. ಓಕೆ, ಇವರು ಮನೆಯಲ್ಲೇ ಅಂದರೆ ಇವರ ಅಂಗಡಿಯಲ್ಲೇ ಸಿದ್ಧಪಡಿಸ್ಕೊಂಡಿರುವಂಥ ಚೋಲೆ ಮಸಾಲೆ ಇದು. ಇದು ಇವರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳಬಹುದು.
ಕಸ್ತೂರಿ ಮೆಂತೆನ ಹಾಕ್ಕೊಳ್ತಾ ಇದ್ದಾರೆ. ಸುಮಾರು 1-1.5 ಮುಷ್ಟಿಯಷ್ಟು. ಇದು ಎಲ್ಲಿವರೆಗೂ ಬೇಯಬೇಕು ಅಂತಂದರೆ ಈ ಪೇಸ್ಟ್ ಒಂದು 10-15 ನಿಮಿಷ ಚೆನ್ನಾಗಿ ಬೆಂದು ಅದು ಎಣ್ಣೆ ಬಿಡೋಕ್ಕೆ ಶುರು ಆಗುತ್ತೆ. ಆಗ ಗೊತ್ತಾಗುತ್ತೆ ಈ ಪೇಸ್ಟು ರೆಡಿಯಾಗಿದೆ ಅಂತ. ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಇಷ್ಟಾದರೆ ಆಯಿತು. ಇನ್ನೊಂದು 5 ನಿಮಿಷ ಅಥವಾ 10 ನಿಮಿಷ ಇದು ಹೀಗೆ ಬೆಂದಾಗ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಟಿರೋದ್ರಿಂದ ಕೆಳಗಡೆ ಇದು ತಳ ಹಿಡಿತಾ ಇಲ್ಲ, ಸಿದ್ಧವಾಗಿದೆ.
ಅಥೆಂಟಿಕ್ ಡೆಲ್ಲಿ ಸ್ಟೈಲ್ ಛೋಲೆಯನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ.
हाँ, pure refined oil.
okay Okay. So ಈಗ ಮುಂದೆ ಆನಿಯನ್ ಟೊಮ್ಯಾಟೊ ಪೇಸ್ಟ್ನ ಹಾಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಅದನ್ನೆಲ್ಲ ಸೋಸ್ಕೊಂಡಿದ್ದಾರೆ.
देखिए ब्लैक आ गया।
ಏನು ಆಮ್ಲ ರಸದಲ್ಲಿ ಏನು ಬೆಂದಿತ್ತಲ್ಲ ಅದನ್ನೆಲ್ಲ ಫುಲ್ಲು ಇದನ್ನ ಮಾಡ್ಕೊಂಡು ಸೋಸ್ಕೊಂಡು ಈಗ ಬರೀ ಚೆನ್ನ ಮಾತ್ರ ಇದೆ, ಬೆಂದಿರುವಂತಹ ಚೆನ್ನ ಮೆತ್ತಗಿದೆ ಇದು.
हाँ, ब्लैक।
ಓಕೆ, ಇದನ್ನ ಹಾಕೊಳ್ತೀರಾ ಸರ್? ಸೊ ಇದರಲ್ಲಿ ಗರಂ ಮಸಾಲ ಇದೆ, ಹಾಗೇನೆ ಬೇರೆ ಮಸಾಲೆಗಳ ಮಿಶ್ರಣನೂ ಇದೆ.
हाँ, ऑलमोस्ट 10 to 15 मसाले का मिश्रण आ गया।
Okay okay. So ನಿಮ್ಮ ಅಥೆಂಟಿಕ್, ನಿಮ್ಮ ಸೀಕ್ರೆಟ್ ಮಸಾಲೆ ಇದು.
Correct correct correct. Almost 1-1.5 spoon dry masala.
so 1-1.5 Spoon ಒಣ ಮಸಾಲೆಯನ್ನು ಹಾಕೊಂಡ್ರು. ಸೊ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಹದಕ್ಕೆ ಬರೋವರೆಗೂ ಸರಿಯಾಗಿ ಬೇಯಿಸ್ಕೊಳ್ಳಿ.
हाँ, थोड़ा बस।
ಸೊ 1.5 kg ನೀವು ಚೆನ್ನಾನ ಬೇಯಿಸ್ಕೊಂಡಿದ್ರಿ ಕುಕ್ಕರಲ್ಲಿ.
हाँ सर,
ಅದರಲ್ಲಿ ಎಷ್ಟು ಪ್ರಮಾಣ ಇಲ್ಲಿ ತಕೊಂಡ್ರಿ ಸರ್? ಅದರಲ್ಲಿ ಒಂದು ಅರ್ಧ, ಸುಮಾರು 3/4 kgಯಷ್ಟು ಚೆನ್ನಾಗಿತ್ತು ಇಲ್ಲಿ.
ಕರೆಕ್ಟ್.
ಸೊ ಕಸ್ಟಮರ್ಸ್ ಏನು ಬರ್ತಾರಲ್ಲ ಅವರಿಗೆ ಬಿಸಿ ಬಿಸಿಯಾಗಿ ಸಿಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. 5ರಿಂದ 7 ನಿಮಿಷದಲ್ಲಿ ಇದನ್ನು ಯಾವಾಗ ಬೇಕಾದರೂ ರೆಡಿ ಮಾಡಿ ಕೊಡ್ಬೋದು. ಹಾಗಾಗಿ ಚೆನ್ನಾಗಿ ಒಂದು ಕುಕ್ಕರಲ್ಲಿ ಬೆಂದ್ಬಿಟ್ರೆ ಉಳಿದಿದ್ದನ್ನೆಲ್ಲ ಇವರು ಈ ರೀತಿ ಆರಾಮಾಗಿ ಮಾಡಿಕೊಡ್ತಾರೆ. ಸೊ ಇದಕ್ಕೆ ಕೊತ್ತಂಬರಿಯನ್ನು ಹಾಕೊಳ್ತಾ ಇದ್ದಾರೆ. ಸೊ ಈ ರೀತಿ ಕೊತ್ತಂಬರಿಯನ್ನು ಹಾಕೊಂಡ್ರೆ ಆಯಿತು. ಇದೆಲ್ಲದ್ರ ಜೊತೆಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಇವ್ರು ಹಾಕೊಳ್ತಾ ಇದ್ದಾರೆ.
1 tea नहीं सर मैम, पूरी सब्जी
ಮುಗೀತು, ಇದರ ತಯಾರಿ ಈಗ ಮುಗ್ದಿದೆ. ಸೊ ಈಗ ಕಾದಿರುವಂಥ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕೊಂಡ್ರು.
मत कीजिए।
ಓಕೆ, ಜೀರಿಗೆನ ಹಾಕ್ಕೊಂಡು ಜೊತೆಗೆ ಇದು ಬಾಯ್ಲ್ಡ್ ಆಲೂ ಅಲ್ವಾ ಸರ್, ಇದು ಬೇಯಿಸ್ಕೊಂಡಿರುವಂಥದ್ದು.
हाँ,
Okay
it will be fried now.
Okay
Salt,
okay, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾರೆ. ಖಾರದ ಪುಡಿಯನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದಾರೆ.
dhania powder sir,
okay, ಧನಿಯಾ ಪುಡಿ ಸ್ವಲ್ಪ, ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ ಒಂದು ಸ್ವಲ್ಪ, kasuri methi.
chilli, Kasuri methi ಫ್ಲೇವರ್ಗೆ, homemade garam ಮಸಾಲ,
okay, ಈಗ ಒಂದು ಸ್ವಲ್ಪ homemade ಗರಂ ಮಸಾಲ ಅಂತಂದರೆ ಇವರು ಎಲ್ಲಿಂದನೂ ಹೊರಗಡೆ ಯಾವುದೇ ಮಸಾಲ ಕೊಳ್ಳೋದಿಲ್ಲ ಅಲ್ವಾ ಸರ್, ಎಲ್ಲ ನೀವೇ ಮಾಡ್ಕೊಳ್ತೀರಾ? ಓಕೆ, ಈಗ ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದಾರೆ.
ಕೊತ್ತಂಬರಿ.
ಓಕೆ, ಈಗ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಚೋಲೆ ಭಟೋರೆನ ಸರ್ವ್ ಮಾಡಿದಾಗ ಅದ್ರ ಜೊತೆಗೆ ಇದನ್ನು ಕೂಡ ಕೊಡ್ತಾರೆ ಅಲ್ವಾ ಸರ್?
ಹಾಂ ಸರ್,
ಸೊ ಈಗ ಭಟೋರೆಗೆ ಏನು ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ರು ಅದಿವಾಗ ಮೆತ್ತಗಾಗಿದೆ, ಸಿದ್ಧವಾಗಿದೆ. ಸುಮಾರು 1-1.5 ತಾಸು ಆಯ್ತಲ್ವಾ ಸರ್? ಈಗ 1.5 ಅವರ್ ಆಯ್ತು ಈಗ.
1.5 hour already.
okay, ಈಗ ಚೆನ್ನಾಗಿ ಮೆತ್ತಗಾಗಿದೆ.
Main thing is this
O okay okay, ಈ ಥರ ಆಗಬೇಕು, ಈ ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕು.
ಫರ್ಮೆಂಟೇಷನ್ಗೆ.
ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಈ ರೀತಿ ಚೆನ್ನಾಗಿ ನಾದ್ಕೊಳ್ತಾರೋ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಮೆತ್ತಗಾಗುತ್ತೆ, ಅಷ್ಟೇ ರುಚಿಯಾಗಿ ಬರುತ್ತೆ.
हाँ, वो सॉफ्ट आएगा पूरा। हाँ,
ಸೊ ಒಂದಷ್ಟು ಭಾಗವನ್ನು ಲಟ್ಟಿಸ್ಕೊಂಡ್ರೆ ನಂತರ ಕೈಯಲ್ಲೇ ಮತ್ತೆ ಇನ್ನೊಂದಷ್ಟು ಅಗಲ ಮಾಡ್ಕೊಳ್ತಾ ಇದ್ದಾರೆ ಅದನ್ನು.
this is the style you cut the dough. Okay,
ಹಿಟ್ಟನ್ನು ಈ ರೀತಿಯಾಗಿ ಅದನ್ನು ನೋಡಿ, ಹೆಬ್ಬೆರಳು ಮತ್ತು ತೋರು ಬೆರಳು ಮಧ್ಯದಿಂದ ಅದನ್ನು ಒತ್ತುಬಿಟ್ಟು ಕಟ್ ಮಾಡಿ ಈ ರೀತಿ ಉಳ್ಳೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಚೆನ್ನಾಗಿ ಅದಕ್ಕೆ ಎಣ್ಣೆಯನ್ನು ಸವರ್ಬಿಟ್ಟು ಇಡ್ತಾ ಇದ್ದಾರೆ.
चढ़ा दीजिए,
ಸೊ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಲ್ವಾ ಸರ್, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಹಿಗ್ತಾ ಇದೆ.
चढ़ा।
ಬಳಸೋದು ನೀವು sunflower oil?
Pure sunflower oil, no palm oil sir, nothing, only pure sunflower oil.
Okay Okay. ಕಾದಿರುವಂತಹ ಎಣ್ಣೆಗೆ ಅವರದ್ದೇ ಆದ ಒಂದು ವಿಭಿನ್ನ ಶೈಲಿಯಲ್ಲಿ ಪೂರಿಯನ್ನು ಹಾಕಿದ್ರು.
ನೋಡಿ ಯಾವ ರೀತಿ ಈಗ ರೆಡಿ ಆಯ್ತಲ್ವಾ ಸರ್?
ಕರೆಕ್ಟ್ ಸರ್, ರೆಡಿ ಆಗಿದೆ.
ಈಗ ಬಟೋರ ನೋಡಿ ಎಷ್ಟು ಉಬ್ಬಿ ಹೇಗೆ ಎಷ್ಟು ಅದ್ಭುತವಾಗಿ ರೆಡಿಯಾಗಿದೆ ಅಂತ.
ಅದೆಲ್ಲ ಗರಂ ಗರಂ. ಅದು ಒಂದು ಪ್ಲೇಟ್ಗೆ ಎರಡು ಪೀಸ್ ಆಗಿದೆ ಭಟೂರಾಗೆ, ಫುಲ್ ಪ್ಲೇಟ್ಗೆ
ಹಾಂ ಸರ್. ಸೊ ಒಂದು ಪ್ಲೇಟಲ್ಲಿ 2 ಪೀಸ್ ಬರುತ್ತೆ ಫುಲ್ ಪ್ಲೇಟಲ್ಲಿ. ಸೊ ಇಲ್ಲ ಅಂದರೆ ನಾವು ಹಾಫ್ ಕೂಡ ತೊಗೋಬಹುದು, Single piece ಸಿಗುತ್ತೆ.
single plate sir.
ಚೆನ್ನಾಗಿ ಫರ್ಮೆಂಟ್ ಆದರೆ ಮಾತ್ರ ಈ ರೀತಿ ಉಬ್ಬುತ್ತೆ. ಈರುಳ್ಳಿಯನ್ನು ಹಾಕೊಳ್ತಾ ಇದ್ದಾರೆ ಮೊದಲು, ನಂತರ
ಹಾಂ, ಕರೆಕ್ಟ್. ನೆಕ್ಸ್ಟ್ ಇದು ಸ್ಪೆಷಲ್ ಇನ್ ಹೌಸ್ ಮಿರ್ಚಿ pickle ಆಗಿದೆ.
okay ಓಕೆ
ಇದು ದಿಲ್ಲಿಗೆ ತುಂಬ ಫೇಮಸ್ ಆಗಿದೆ ಮಿರ್ಚಿ ಪಿಕಲ್.
ಓಕೆ ಓಕೆ okay
ಇದು ಗ್ರೀನ್ ಚಟ್ನಿ, ಇದು mint coriander and mint chutney.
okay.
Next chole.
ಹ್ಞೂ ಹ್ಞೂ ಸೊ ಈ ರೀತಿ ಎಲೆಯ ಬೌಲ್ನಲ್ಲೇ ಸರ್ವ್ ಮಾಡಿದಾಗ
Correct. ಇದು ಎರಡು ಪೀಸ್ ಆಲೂಗೆ ಆಗಿದೆ, ಆಲೂಗಡ್ಡೆ.
ಆಲೂಗಡ್ಡೆ, ಓಕೆ, ಆಲೂಗಡ್ಡೆ ಒಂದೆರಡು ಪೀಸು ಯಾವ ರೀತಿ ಮಾಡ್ಕೊಂಡಿದ್ರು ಅಂತ ನೋಡಿದ್ವಿ.
ಕರೆಕ್ಟ್.
ಸೊ ಈ ರೀತಿ ಈ ಛೋಲೆಯ ರುಚಿ ಹೇಗಿದೆ ಅಂತ ಬರೀ ಛೋಲೆಯನ್ನು ತಿನ್ನೋಣ.
ಭಟೂರೆ.
ಮೇಲ್ನೋಟಕ್ಕೆ ಇದು ತುಂಬಾ ರಸವತ್ತಾಗಿ ಬೆಂದಿದೆ ಅನ್ನುವಂತಹ ಫೀಲ್ ಕೊಡ್ತಾ ಇದೆ. ಈಗ ತಿಂದು ನೋಡೋಣ. ಚೆನ್ನ ಏನಿದೆಯೋ ಅದು ತುಂಬಾ ಹದವಾಗಿ ಬೆಂದಿದೆ, ಮತ್ತು ಇವ್ರು ಹಾಕಿರುವಂತಹ ಮಸಾಲೆ ಕೂಡ ಅದ್ಭುತವಾಗಿದೆ. ಬನ್ನಿ ಈಗ ಮುಂದುವರೆದು ಬಟೋರೆನ ತಿನ್ನೋಣ ಚೋಲೆ ಜೊತೆಗೆ. ತಾವು ನೋಡಬಹುದು ಎಷ್ಟು ಅದ್ಭುತವಾಗಿ ಇದು ಆಗಿದೆ ಅಂತ ನೋಡಿ. ಈ ರೀತಿಯಾಗಿ ಪದರಾಗಿ ಬಂದಿದೆ, ತುಂಬಾ ಅದ್ಭುತವಾಗಿದೆ. ಈ ಬಟೋರೆ ಜೊತೆಗೂ ಕೂಡ ಈ ಛೋಲೆ ಅದ್ಭುತವಾಗಿದೆ. ಈ ಬಟೋರೆ ಬಗ್ಗೆ ಹೇಳಲೇಬೇಕು ನಾನು. ಮೇಲೆ ಎಷ್ಟು ಗರಿಗರಿಯಾಗಿದೆಯೋ ಅದು ಅಷ್ಟು ಸಾಫ್ಟ್ ಆಗಿದೆ, ಹಾಗೆಯೇ ತುಂಬಾ ಚೆನ್ನಾಗಿ ಬೆಂದಿದೆ. ಬನ್ನಿ ಈಗ ಸ್ವಲ್ಪ ದೆಹಲಿಯ ವಿಶೇಷವಾದ ಈ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಜೊತೆಗೆ ಇದನ್ನು ತಿನ್ನೋಣ.
ಮೆಣಸಿನ್ಕಾಯಿ ಖಾರವಾಗಿಲ್ಲ, ರುಚಿಯಾಗಿದೆ. ಕಾರಣ ಅದಕ್ಕೆ ಅದನ್ನು ಸೀಳ್ಬಿಟ್ಟು ಮಧ್ಯಕ್ಕೆ ಮಸಾಲೆಯನ್ನು ತುಂಬಿದ್ದಾರೆ. ಜೊತೆಗೆ ಹಾಗೆಯೇ ಈರುಳ್ಳಿಯನ್ನು ಜೊತೆಗೆ ಈ ಪುದೀನ ಚಟ್ನಿಯನ್ನು ಮೇಲಕ್ಕೆ ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಈರುಳ್ಳಿ ಹಾಗೆ ಪುದೀನ ಚಟ್ನಿ ಅದ್ಭುತವಾದಂತಹ ರುಚಿಯನ್ನು ಕೊಡ್ತಾ ಇದೆ. ಹಾಗೆಯೇ ಈ CholeBhature ಖಂಡಿತ ಇಲ್ಲಿಗೆ ಬರೋರಿಗೆ ಇದು ಅವರ ಮನಸ್ಸನ್ನು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ. ನಾವು ಈ ಚೋಲೆ ಬಟೋರೆಯನ್ನು ಸಾಮಾನ್ಯವಾಗಿ ಬೇರೆ ಕಡೆಗಳಲ್ಲಿ ತಿಂದಿರ್ತೀವಿ, ಆದರೆ ದೆಹಲಿ ಶೈಲಿಯ ಚೋಲೆ ಬಟೋರೆ ನಮಗೆ ಸಿಗೋದು ತುಂಬಾ ವಿರಳ ಅಂತ ಹೇಳಬಹುದು. ತುಂಬಾ ಅದ್ಭುತವಾಗಿದೆ. ನೀವು ಕೂಡ ಇಲ್ಲಿಗೆ ಬಂದು ಈ ಒಂದು ಚೋಲೆ ಬಟೋರೆಯನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತಮಗೆ ಇದು ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾವು ಬೆಂಗಳೂರಿನ ಮಾರೇನಹಳ್ಳಿಯಲ್ಲಿ ಇರುವಂತಹ ಚೋಟೂರೆ ಎನ್ನುವಂತಹ ಈ ಅಥೆಂಟಿಕ್ ಡೆಲ್ಲಿ ಸ್ಟೈಲ್ನ ರೆಸ್ಟೋರೆಂಟಿಗೆ ಬಂದು ಇಲ್ಲಿ ಸಿಗುವಂತಹ ಚೋಲೆ ಬಟೋರೆಯನ್ನು ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನೋಡಿದ್ವಿ, ಜೊತೆಗೆ ಅದರ ರುಚಿಯನ್ನು ಕೂಡ ಸವಿದು ನೋಡಿದ್ವಿ. ನಿಮಗೂ ಕೂಡ ಇದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ ಅಥೆಂಟಿಕ್ ಡೆಲ್ಲಿ ಸ್ಟೈಲ್ನ ಚೋಲೆ ಬಟೋರೆ ಸಿಗೋದು ಖಂಡಿತವಾಗ್ಲೂ ಅಪರೂಪ. ಸೊ ಈ ಸದಾವಕಾಶವನ್ನು ನೀವು ನಿಮ್ಮದಾಗಿಸ್ಕೊಂಡು ಇಲ್ಲಿಗೆ ಒಮ್ಮೆ ಬಂದು ನೋಡಿ. ಬರೋಕ್ಕಾಗದೇ ಇರೋರು ಸ್ವಿಗ್ಗಿ ಅಥವಾ ಝೊಮ್ಯಾಟೊದಲ್ಲೂ ಕೂಡ ಆರ್ಡರ್ ಮಾಡ್ಕೋಬಹುದು. ನೆನಪಿರಲಿ, ಈಗ ಸದ್ಯಕ್ಕೆ 20% ಆಫ್ ನಡೀತಾ ಇದೆ. ಸೊ ಆಫರನ್ನು ಕೂಡ ಪಡೆದುಕೊಳ್ಳಿ. ಹಾಗೆಯೇ ಇಲ್ಲಿಯ ರುಚಿಯನ್ನು ಕೂಡ ನೀವು ಸೌದು ನೋಡಿ, ಖಂಡಿತವಾಗ್ಲೂ ಇದು ತಮಗೆ ಇಷ್ಟ ಆಗುತ್ತೆ. ಸೊ ಯಾಕೆ ವೇಟ್ ಮಾಡ್ತಿದ್ದೀರಾ? ಈ ಒಂದು ವೀಕೆಂಡು ನಿಮ್ಮ ಸ್ನೇಹಿತರೊಟ್ಟಿಗೆ ಅಥವಾ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಇಲ್ಲಿಗೆ ಬನ್ನಿ. ಇಲ್ಲಿ ಸಿಗುವಂತಹ ರುಚಿ ರುಚಿಯಾದ ದೆಹಲಿ ಶೈಲಿಯ ಖಾದ್ಯಗಳನ್ನು ತಿಂದು ಖುಷಿ ಖುಷಿಯಾಗಿ ತಾವು ತೃಪ್ತಿಯಿಂದ ಮನೆಗೆ ಹೋಗ್ತೀರಾ ಅಂತ ನಾನು ಖಂಡಿತವಾಗ್ಲೂ ನನ್ನ ಕಡೆಯಿಂದ ಹೇಳಬಲ್ಲೆ. ವೀಕ್ಷಕರೇ, ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳು ಕೂಡ ಇದೇ ರೀತಿಯ ವಿಶಿಷ್ಟವಾದಂತಹ ಖಾದ್ಯಗಳನ್ನು, ಇದೇ ರೀತಿ ವಿಶಿಷ್ಟವಾದಂತಹ ಹೋಟೆಲ್ಗಳನ್ನು ನಿರಂತರವಾಗಿ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು subscribe ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.